ಬಲ ಮಗ್ಗುಲಲ್ಲೇ ತಿರುಗಿಕೊಂಡು ಏಕೆ ನಿದ್ರಿಸಬೇಕು? ನಿದ್ದೆ ಮಾಡುವುದಕ್ಕೆ ಮತ್ತು ನಿದ್ದೆಯಿಂದ ಏಳುವುದಕ್ಕೆ ಹಾಗೂ ದಿನವನ್ನು ನಡೆಸುವ ವಿಧಾನಗಳ ಬಗ್ಗೆ ನಮ್ಮ ಸಂಪ್ರದಾಯವು ಬಹಳಷ್ಟು ವಿಷಯಗಳನ್ನು ಪ್ರಚಾರಪಡಿಸುತ್ತಿದೆ. ನಾವು ಬೆಳಗ್ಗೆ ನಿದ್ದೆಯಿಂದ ಏಳುವ ವಿಧಾನದಲ್ಲೇ ದಿನವೆಲ್ಲ ನಾವು ಚುರುಕಾಗಿ ಇಲ್ಲವೇ ಮಂದವಾಗಿ ಇರುವುದರ ಮೇಲೆ ಪ್ರಭಾವವನ್ನು ಬೀರುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ಬೆಳಗ್ಗೆ ನಿದ್ದೆಯಿಂದ ಏಳುವಾಗ ಬಲಗಡೆಗೆ ತಿರುಗಿಕೊಂಡು ಏಳಬೇಕೆಂದು ಹೇಳಿರುವ ಋಷಿಯ ಮಾತು ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿರುವುದು. ಇಂದಿನ ಪಾಶ್ಚಾತ್ಯ ವೈದ್ಯರೂ ಸಹ ಈ ವಿಷಯವನ್ನು ಒಪ್ಪಿಕೊಳ್ಳುತ್ತಾ ಇದನ್ನು ಅನುಸರಿಸುವ ಅಂಶವಾಗಿ ಸೂಚಿಸುತ್ತಿದ್ದಾರೆ. ನಮ್ಮ ಶರೀರದ ಸುತ್ತ ಎರಡು ಅಯಸ್ಕಾಂತ ವಲಯಗಳು ಇರುವವು. ಮೊದಲನೆಯದು ಪಾದದಿಂದ ತಲೆಯವರೆಗೂ, ತಲೆಯಿಂದ ಪಾದದವರೆಗೂ ತಿರುಗುತ್ತಿರುತ್ತದೆ. ಎರಡನೆಯದು ಎಡಗಡೆಯಿಂದ ಬಲಗಡೆಗೆ ಮತ್ತು ಬಲಗಡೆಯಿಂದ ಎಡಗಡೆಗೆ ನಮ್ಮ ಸುತ್ತಲೂ ಸುತ್ತುತ್ತಿರುತ್ತದೆ. ಅನುಕೂಲ ರೀತಿಯಾಗಿ ನಮ್ಮ ಶರೀರ ಕದಲುವಿಕೆಯಿಂದ ಎರಡೂ ವಲಯಗಳ ಪ್ರವಾಹವು ಪ್ರಭಾವಿತವಾಗಿ ಬಲವು ಉತ್ಪತ್ತಿಯಾಗುವುದು. ಒಂದು ವೇಳೆ ಈ ಎರಡೂ ವಲಯಗಳು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಇದ್ದರೆ ಶರೀರದ ಯಂತ್ರಾಂಗವು ಬಲಹೀನವಾಗುವುದು. ಆಧುನಿಕ ವಿಜ್ಞಾನವು ಬಲಗಡೆಗೆ ತಿರುಗಿ ಏಳುವುದರಿಂದ ವಲಯ ಪ್ರವಾಹವು ಬಲವನ್ನು ಹೆಚ್ಚಿಸುವುದೆಂದು ತಿಳಿಯಪಡಿಸಿದೆ. ಮಕ್ಕಳು ತಮ್ಮ ಕೆಲಸಗಳಲ್ಲಿ ಸೋಮಾರಿತನದಿಂದ ಇದ್ದರೆ ನೀನು ನಿದ್ದೆಯಿಂದ ಎಡಗಡೆಗೆ ಎದ್ದಿರುವೆ ಎನ್ನುವ ಈ ಕಾರಣದಿಂದಲೇ ಗದರುತ್ತಿರುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.